ಸರ್
ನೈಟ್ ಯಾರಿದ್ದಾರೆ? ಎಸ್ ಎಚ್ ಯಾರು? ಯಾರಮ್ಮ ಈಗ ನಮಸ್ಕಾರ. ಹೆಡ್ಡು ನೀವೇನಾ?
ಚೆನ್ನಾಗಿ
ಅಲ್ಲ, ಈಗ ನಿಮ್ಗಿಂತ ನಿಮ್ಮ ಮೇಲಿನ ಸೀನಿಯರ್ ಆಫೀಸರು ಯಾರು ಇಲ್ವಾ?
ಸರ್ ಸಬ್ ಇನ್ಸ್ಪೆಕ್ಟರ್ ಸರ್ ಇದ್ದಾರೆ ಸರ್, ಅದು ಮೀಟಿಂಗ್ ಹೋಗಿದ್ರು.
ಇದ್ದಾರಾ? ಈಗ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ಸೀನಿಯರ್ ಇಲ್ವಾ?
ಸೀನಿಯರ್ ಯಾರು
ಹೌದಾ?
ಓಕೆ, ನಿಮ್ಮ ಇನ್ಸ್ಪೆಕ್ಟರ್ ಫೋನ್ ನಿಮ್ಮ ಇನ್ಸ್ಪೆಕ್ಟರ್ ಫೋನ್ ಮಾಡಿ.
ಜನಸಂಪರ್ಕ ಸಭೆ
ಯಾರು ಬರ್ತಾರ ನೋಡಮ್ಮ, ಈ ಥರ KRS Party ಅವ್ರು ಬಂದಿದ್ದಾರೆ, ಯಾರು ಬರ್ತೀರಾ ಅಂತ ಕೇಳ್ತಾ ಇದಾರೆ ಅಂತ. ಇನ್ಸ್ಪೆಕ್ಟ್ರು, ಎಸ್ ಐ ಯಾರು, ಡಬಲ್ ಸ್ಟಾರ್ ಯಾರು ಇಲ್ವಾ?
ಸರ್ ಬರ್ತಾ ಇದು ಜನಸಂಪರ್ಕ ಸಭೆ ಮೀಟಿಂಗ್ ಹೋಗಿದ್ದಾರೆ.
ಎಲ್ಲಿ?
ಕಗ್ಗಸ್ ಕಗ್ಗಸ್ ಕಗ್ಗಸ್
ಸರ್ಜಾಪುರ, ಹಾಂ, ಕಗ್ಗದಾಸಪುರ.
ಬರ್ತಾರೆ.
ಎಷ್ಟು ದೂರ ಹೇಳಿದ? ಅಲ್ಲ, ನೀವು ಕೇಳಿ, ನಾವು ಎಷ್ಟು ತನಕ ವೆಯ್ಟ್ ಮಾಡಬೇಕು?
ಹಾಂ, ಬರ್ತಾರಾ?
ಬರಲಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನಾವು ಎಷ್ಟೊತ್ತು ವೆಯ್ಟ್ ಮಾಡಬೇಕು ಅನ್ನೋದು ನಮ್ಗೆ ಅಂದಾಜು ಗೊತ್ತಾಗಲಿ ಅಂತ ಅಷ್ಟೇ.
ಕೇಳಿ ಯಾರು ನಿಮ್ಮ ಇನ್ಸ್ಪೆಕ್ಟರ್ ಆಗಲಿ, ನಿಮ್ಮ ಇವ್ರಿಗೆ ಯಾರಿಗೆ ಎಸ್ ಐಗಾಗಲಿ ಯಾರಿಗಾದ್ರು ಕೇಳ್ರಮ್ಮ. ನೀವೇ ಅಪ್ಪ, ನೀವೇನು ಈಗ ನಮ್ಮದು ಅದೇ ಆ ಪ್ರಕರಣ ಆಗಿದೆ ಅಲ್ವಾ? ಕೂತ್ಕೊಳ್ರಪ್ಪ. ಆ ಪ್ರಕರಣದ್ದು ನಾವೊಂದು ದೂರು ಕೊಟ್ಟಿದ್ವಿ. ಆ ದೂರಿನ ಮೇಲೆ ಏನಾದ್ರು ಕ್ರಮ ಆಗಿದೆಯಾ? ಈಗ ಆತನ ಪಾಪ ಅಮಾಯಕನ್ನ ಎಲ್ಲೆಲ್ಲೋ ಹೋಗಿ ಹುಡುಕಿ ಎತ್ತಾಕೊಂಡು ಬರೋದಕ್ಕೆ ತೋರ್ಸಲ್ ಮುತುವರ್ಜಿ ನಿಜಕ್ಕೂ ದಬ್ಬಾಳಿಕೆ ಮಾಡಿದವ್ರನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡೋದು ತೋರಿಸಿಲ್ಲ ಪೊಲೀಸರು ಅಲ್ವಾ? ನಿಮ್ಮದೇ ಸ್ಟೇಷನ್ ವ್ಯಾಪ್ತಿಲಿ ಅದ್ರದ್ದು ಯಾಕೆ ಏನು? ಈಗ ಅವರು ಇನ್ನು ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ ಬೇಕಾದ್ರೆ ಸ್ಟೇ ತರುವಂತ ತನಕ ಬಿಟ್ಕೊಟ್ಟು ನೀವು ಈಗ ಕೈಗೆ ಏನಂತಾರೆ ಹಗ್ಗ ಕಟ್ಸ್ಕೊಂಡು ಕೂತಂಗೆ ಆಗ್ಬಿಡ್ತಲ್ವಾ? ಇದೆಲ್ಲ ಇವತ್ತು ಪತ್ರಿಕೆಗಳು ಬಂದಿರೋದು. ಅದಕ್ಕೆ ಸ್ವಲ್ಪ ಏನದು ವಿಚಾರ, ಏನಾದರೂ ಮುಂದೆ ಕ್ರಮ ತಗೊಳ್ತಾರೋ ಇಲ್ವೋ? ಕನ್ನಡಿಗರ ಮೇಲೆ ಈ ಥರದ ಸುಳ್ಳು ಆಪಾದನೆ ಹೊರಿಸಿ ದಬ್ಬಾಳಿಕೆ ಮಾಡಿ ಮಾಡೋ ಅಂಥವ್ರಿಗೆ ವ್ಯವಸ್ಥೆ ಯಾವ ಥರ ಶಿಕ್ಷೆ ಕೊಡುತ್ತೆ ಅಥವಾ ಅವ್ರಿಗೆ ಇನ್ನೂ ಬೆಂಬಲ ಕೊಡುತ್ತೆ ಅನ್ನೋದು ಸ್ವಲ್ಪ ಕೇಳೋಣ ಅಂತ ಅಷ್ಟೆ. ಹಾಂ, ಕೇಳ್ರ. ಯಾರು? ಶಿವಕುಮಾರ
ಹಾಂ, ಶಿವಕುಮಾರ್ ಇನ್ಸ್ಪೆಕ್ಟರ್, ಹೌದು.
ಇನ್ಸ್ಪೆಕ್ಟ್ರು? ಅವರು ಮುಖ್ಯಮಂತ್ರಿ ಚಿನ್ನದ ಪದಕ ವಿಜೇತರು.
ಹೌದು ಹೌದು ಅಲ್ಲ, ಈಗಲ್ಲ, ಮುಂಚೆನೆ ಅವರು, ಈ ಸಲ ಅಲ್ಲ.
ಹ್ಞೂ, ಸುಬ್ರಹ್ಮಣ್ಯ ಪುರ ಇದರಲ್ಲಿ ಸ್ಟೇಷನಲ್ಲಿ ಇರ್ಲಿಲ್ವಾ?
ಹಾಂ, ಹೌದು,
ಅವ್ರು ನಮ್ಮವ್ರು ಯಾರೋ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಚಿನ್ನದ ಕದ್ದು ಅದಕ್ಕೆ ಇದರಲ್ಲಿ ನಮ್ಮ ಸಾಹೇಬ್ರಾಗಿದ್ರೆ ಕೊಟ್ಬಿಡ್ತಾ ಇದ್ರು ಅಂದಿದ್ರು.
ಚಿನ್ನದ್ದು, ಹೌದು. ಕುಮಾರಸ್ವಾಮಿ ಲೇಔಟು, ಕುಮಾರಸ್ವಾಮಿ ಲೇಔಟ್.
ಕುಮಾರಸ್ವಾಮಿ ಲೇಔಟ್, ಕುಮಾರಸ್ವಾಮಿ, ಆ ಕುಮಾರಸ್ವಾಮಿ ಅಲ್ಲ, ಆ ಶಿವಕುಮಾರ್ ಅಲ್ಲ.
ಏ ಆ ಶಿವಕುಮಾರ್, ಆ ಶಿವಕುಮಾರ್ ಅಂತ ಮಂಜು ಮಂಜುನಾಥ್
ಹೌದಾ? ನಾನು ನೋಡಿದ್ದೀನಿ ಆ ಶಿವಕುಮಾರ್ನ.
ಅದೇ ಐದು ಗ್ರಾಮ್ ಹತ್ತು ಗ್ರಾಮ್ ಚಿನ್ನ ಹೆಚ್ಚಿಗೆ.
ಹಾಂ ಕೊಡ್ತೀನಿ ಅಂದವರು.
ಆಫೀಸ್ ಕೊಟ್ಟದ್ದು
ಹ್ಞೂ ಹ್ಞೂ.
ಹಾಂ, ಅವರೇ ಅಂತ ಮಂಜುನಾಥ್ ಅಂತಿದ್ರು.
ಅದೇ ಶಿವಕುಮಾರ್.
ದಪ್ಪಗೆ ಉದ್ದಗೆ
ಹಾಂ,
ಹಾಂ, ಅವರೇ ಅವರೇ.
ಹಂಗಂದ್ರೆ ಅವರೇ. ನಿನ್ನೆ ನಾನು ಬಂದಿದ್ದೇನೆ, ಇವ್ರು ಕೇಳಿದೆ ಇಲ್ಲಿರೋರನ್ನ, ನಾವು ಬಂದಿದ್ದೀವಿ ಸ್ವಲ್ಪ ಹೇಳಿ ಅವ್ರಿಗೆ ಅಂತ.
ಸರ್ ಅದೇ
ನಾನು ನೋಡ್ಕೊಂಡು ಹಾಂ ಹಂಗೆ ಹಂಗೆ ಇನ್ನೊಬ್ರು ಯಾರು ಅದೇ ಇನ್ನೊಬ್ಬ
ಏನು
ಹಾಂ, ನೆನ್ನೆ ನೀವು ಹೇಳಿದ್ರಲ್ವಾ ನನಗೆ, ಮತ್ತೆ ಬರ್ತಾರೆ ನಾಳೆ ಅಂತ.
ಹಾಂ ಹೇಳಿದ್ದು ಇವ್ರಿಗೆ, ಅವ್ರು ಅವ್ರು ಇರಲಿಲ್ಲ, ಅವ್ರಿಗೆ ಹೇಳಿದ್ದು.
ಯಾರು ಯಾರು ಫೋನ್ ಮಾಡಿದ್ದೆ?
ಒಂದು ಸರ್, ವಾಕಿ ಒಂದು ಸರ್, ವಾಕಿ ಒಂದು ಅವರೇ ಹೇಳಿದ್ರು ಬರ್ತಾರಂತ.
ಹಾಂ, ಯಾರಿಗೆ? ವಾಕಿ ಒನ್ ಅಂದ್ರೆ ಯಾರು?
ಮಂಜುನಾಥ್ ಸರ್.
ಅದೇನ ಅಂತ ನಮಗೆ ನೀವು ವಾಕಿ ಒನ್ನು ಚಾರ್ಲಿ ಒನ್ ಅಂದ್ರೇನು ಗೊತ್ತಾಗಲ್ಲವ.
ಸರ್, ಸಬ್ ಸಬ್ ಇನ್ಸ್ಪೆಕ್ಟ್ರಾ?
ನಿಮ್ದು ಯಾವ ಊರು?
ಬರ್ತಾರೆ ನಮ್ಮ ರಾಯಚೂರು.
ರಾಯಚೂರು. ಅಲ್ಲಿ ಮಾನ್ವಿ.
ಮಾನ್ವಿತ.
ಅದಕ್ಕೆ ನಿಮ್ಗೆ ನೀವೇನೋ ನಿಮ್ಮ ಪೊಲೀಸ್ ಕೋಡ್ ಹೇಳಿದ್ರೆ ನಮ್ಗೇನು ಗೊತ್ತಾಗಲ್ಲ. ನಮಗೆ ನಮಗೆ ಯಾರು ಗೊತ್ತಿರೋದು constable, head constable, A S I, S I, inspector.
S H
S H ಅನ್ನೋದು ಇವಾಗ ಕಲ್ತಿರೋದು. ಸ್ಟೇಷನ್ ಏನು ಏನು officer?
station house officer.
House officer. ಹಾಂ, ಅದು ಈಗ ಯಾರು ಬೇಕಾದ್ರೂ ಆಗಿರ್ಬೋದು ಅದು ಅಂತ. ಎಸ್ ಐನೂ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಂತ. ಹಾಂ,
ಸರ್, ಒಂದು ಹಾಫ್ ಅನ್ ಅವರ್ ಮೇಲೆ ಆಗುತ್ತಲ್ಲ ಸರ್ ಒಬ್ಬರು.
ಯಾರು?
ಏನೇ ಆಗಲಿ ಒಟ್ನಲ್ಲಿ ನೀವು ಇಲ್ಲಿ ಅವ್ರು ಹೋದ್ರು ಅನ್ನೋ ತನಕ ಅವ್ರು ಬರೋಂಗೆ ಕಾಣಿಸಲ್ಲ. ಅವ್ರು ಹೋದ್ರು ಅಂತ ನೀವು ಅವ್ರಿಗೆ ನಾವು ಹೋದ್ರು ಅಂತ ನೀವು ಅವ್ರಿಗೆ ಹೇಳೋ ತನಕ ಅವ್ರು ಬರೋಂಗೆ ಕಾಣಿಸಲ್ಲ.
ಇಲ್ಲ ಏ, ಹಂಗೇನಿಲ್ಲ.
ಹಾ,
ಅಲ್ಲ, ನಾವು ನೆನ್ನೆ ಹೇಳಿದ್ದೇವಲ್ವಾ, ಈಗ ನಮ್ಮವರು ಪ್ರತಿ ಪ್ರತಿನಿತ್ಯ ಬರ್ತಾ ಇದ್ದಾರೆ.
ಹನ್ನೊಂದು ಗಂಟೆ.
ಪ್ರತಿನಿತ್ಯ ಬಂದು ಯಾವಾಗ ಬಂಧಿಸ್ತೀರಾ, ಯಾವಾಗ ಬಂಧಿಸ್ತೀರಾ ಅವನ್ನ, ಅವ್ನ ಕಳ್ಳನ್ನ, ಮತ್ತೆ ಗೊತ್ತಾದ್ರೇನ ಅಂತ ಕೇಳ್ತಾ ಇದ್ವಿ. ನಿಮ್ಗೆ ಗೊತ್ತಾಗಿರ್ಬೋದು, ನೀವು ಒಬ್ರು ಎಸ್ ಎಚ್ ಅಂದ್ರೆ ನಿಮ್ಗೂ ಬಹುಶಃ ಗೊತ್ತಾಗಿರುತ್ತೆ. ನಮ್ಮಲ್ಲಿ ಬಂದು ಬಂದು ದಿವಸ ಹೋಗ್ತಾ ಕೇಳ್ತಾ ಇದ್ವಿ. ನಾವೊಂದು ದೂರು ಕೊಟ್ಟಿದ್ದೀವಿ. ಆ ದೂರು ಕೊಟ್ಟು ಅದ್ರ ಮೇಲೆ ಏನ್ ಕ್ರಮ ಆಯ್ತು ಅಂತ ಹೇಳಿ ಕಳೆದ ನಾಲ್ಕೈದು ದಿವಸದಿಂದ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ವಿ. ಇವತ್ತು ನೆನೆಗೂ ಕೂಡ ಅವ್ರು ಬಂದಾಗ ಇನ್ಸ್ಪೆಕ್ಟರ್ ಮಾತಾಡ್ಸಿಲ್ಲ, ನಮ್ಗೆ ಏನೂ ಹೇಳಿಲ್ಲ.
ಹಾ, ಇನ್ಸ್ಪೆಕ್ಟರ್ ಅಂತ ಹೇಳ್ರಪ್ಪ. ಅದರಲ್ಲಿ ನಾವು ಅವ್ರ ಡಿಸಿಗ್ನೇಷನ್ ಇರುತ್ತೆ, ಗೌರವ ಕೊಡಿ ಅದಕ್ಕೆ. ಎಲ್ಲಿಂದನೋ ಅರಬ್ಬನೋ ಇರಾಕಿಂದನೋ ಅಥವಾ ಬ್ರಿಟಿಷರು ಬಿಳಿ ಸಾಹೇಬನ ಕರಿ ಸಾಹೇಬನ ಯಾವ ಸಾಹೇಬ? ಇನ್ಸ್ಪೆಕ್ಟ್ರು ಇರ್ಲಿ ಪಾಪ, ಅವ್ರೊಬ್ಬರೇ ಇರೋದು, ಅವ್ರ ಹೊರ್ಗೋ ಹೋಗ್ಬಾರ್ದು. ಆದ್ರೆ ಐದು ಜನ ಎಸ್ ಐಗಳಿಲ್ಲ ಅಂದ್ರೆ ಹೆಂಗೆ?
ಇಲ್ಲ ಸರ್, ಜನಸಂಪರ್ಕ ಸಭೆ ಇದೆ, ಹೋಗ್ಬೇಕು.
ಎಲ್ರು ಯಾವ ಎಲ್ಲಿ?
ಹಾಂ ಸರ್.
ಮಲ್ಲೇಶ್ ಪಾಳ್ಯ.
ಹಾ, ಎಷ್ಟು ದೂರ?
Mallesh Palya ಇಲ್ಲೇ ಇಲ್ಲೇ ಹತ್ರನೇ.
ಇಲ್ಲ, ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಯಾರಾದ್ರು ನಮ್ಮವ್ರು ಇದಾರ ಆ ಕಡೆ?
ಮೂರು ಮೂರು
ನಿಜಕ್ಕೂ ನಡೀತಿದ್ಯಾ? ಯಾರ್ಯಾರು ಜನಸಂಪರ್ಕ ಸಭೆಗೆ ಸ್ವಲ್ಪ A C P D C P ಎಲ್ಲ ಬರ್ತಾರಲ್ಲ?
ಇಲ್ಲ, ಅಂದರೆ ಅದು ರೆಗ್ಯುಲರ್ ಆಗಿ ಸಬ್ ಡಿವಿಷನ್ ವೈಸ್ ಮಾಡ್ತಾರಲ್ಲ, ಒಂದೊಂದು ಟೈಮಲ್ಲಿ ಒಂದೊಂದು ಕಡೆ ಹೋಗ್ತಾರೆ ಎ ಸಿ ಪಿ ಸಾಹೇಬರು.
ಹಾ,
ಲಾಸ್ಟ್ ಟೈಮ್ ಬಂದಿದ್ರು, ಈ ಟೈಮ್ ಬಂದಿದ್ರು.
ಇವತ್ತಿಲ್ಲ.
ನಮ್ಮ ಸಬ್ ಇನ್ಸ್ಪೆಕ್ಟರ್
ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳು ಇದಾರೆ ಅಲ್ಲಿ.
ಹಾಂ ಸರ್.
ಯಾವ ಎಲ್ಲಂದ್ರೆ ಅದು ಮಲ್ಲೇಶ್ಪಾಳ್ಯದಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲ, ಹೊರಗಡೆನಾ?
ಮಲ್ಲೇಶ್ ಪಾಳ್ಯ.
ಹೊರಗಡೆ ಸರ್, ಪಬ್ಲಿಕಲ್ಲಿ.
ಹೊರಗಡೆ ಸರ್, ಪಬ್ಲಿಕ್.
ಪಬ್ಲಿಕ್ ಪ್ಲೇಸ್ ಅಲ್ಲಿ ಎಲ್ಲ ಯಾವುದೋ ಒಂದು ಜಾಗ ನೋಡಿರ್ತಾರೆ ಅಲ್ಲಿ.
ಹಾಂ.
ಜಾಗ ಇಲ್ಲಿ ಯಾವುದು ಮಲ್ಲೇಶ್ಪಾಳ್ಯದಲ್ಲಿ ನೋಡಿ ಕೊಡ್ರಪ್ಪ, ಯಾರಾದ್ರೂ ಒಬ್ರು ನೋಡೋಣ.
ಅಲ್ಲೇ
ನಿಜಕ್ಕೂ ಇವರು ಹೋಗಿರ್ತಾರ ಮಾಡ್ತಾರ ಅಥವಾ ನಮಗೆ ದಾರಿ ತಪ್ಪಿಸೋದಕ್ಕೆ ಹೇಳ್ತಾರ? ಇವೆಲ್ಲ ಸಾಮಾನ್ಯ ಅಲ್ವಾ?
ಅಲ್ಲ, ಇವರು ಚೆನ್ನಾಗಿ ದಾರಿ ತಪ್ಪಿಸಿದ್ದಾರೆ ಸರ್ ಅವತ್ತು.
ಹ್ಮ್
ಅಷ್ಟೆಲ್ಲ ಕನ್ನಡ ಪರ ಹೋರಾಟಗಾರರು ನಾವು, ನಮ್ಮವರು ಒಂದು ಐವತ್ತು ಜನ ನಾವಿಲ್ಲಿ ಇದ್ದೀವಿ, ಆ ದಿನ ಬಂದಿದ್ದೀವಿ.
ಹ್ಮ್
ಈ ಪ್ರಕರಣನ ಗಂಭೀರವಾಗಿ ಏನು ತಗೋತಿಲ್ಲ, ಆತನ್ನ ಬಿಡುಗಡೆ ಮಾಡ್ತೀವಿ, ಆ ವಿಕಾಸ್ನ ಏನು ಕೋರ್ಟ್ಗೆ ಏನು ಸಬ್ಮಿಟ್ ಮಾಡಲ್ಲ, ಏನು ಮಾಡ ಏನು ಪ್ರೊಸೀಜರ್ ಮಾಡ್ತಿಲ್ಲ, ಬಿಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಸರಿ, ಬಿಟ್ರೆ ಆಯ್ತು ಹಂಗಾರೆ ನಾವೇನಿಲ್ಲ ಅಗತ್ಯ ಇಲ್ವಾ ಅಂತ ನಾನು ಕೇಳಿದೆ. ಇಲ್ಲ, ಏನು ಅಗತ್ಯ ಇಲ್ಲ, ನೀವು ಹೊರಡ್ಬೋದು ಅಂತ ಅಂದ್ರು. ಸರಿ, ಅದನ್ನ ಬಿಟ್ಬಿಟ್ರೆ ನಾವು ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀವಿ, ಎಲ್ಲಿ ಎಲ್ಲಿ ಸಿಗ್ತಾರೆ ಹೇಳಿ ಬಿಟ್ಬಿಡಿ ಅಂತ ಅಂದ್ರು. ಇಲ್ಲ, ಕರ್ಸ ಕರ್ಸೋಣ, ಎಲ್ಲಿಗೆ ಕರ್ಸ್ತೀವಿ ಕರ್ಸ್ತೀವಿ ರೀ, ಹಂಗಾರೆ ಅಲ್ಲಿ ಮಾಜರ್ ಮಾಡ್ತಾ ಇದ್ರೆ ಕರ್ಸ್ತೀವಿ, ಇಲ್ಲೇನೆ ಮಾತಾಡ್ಸ್ಕೊಂಡು ಹೋಗಿರಂತೆ ಅಂತ ಹೇಳಿದ್ರು.
ಹ್ಮ್
ನಾವೆಲ್ಲ ಇಲ್ಲಿ ಕಾಯ್ತಾ ಕುತ್ಕೊಂಡಿದ್ದೀವಿ. ಊರು ಎಷ್ಟು ಪೊಲೀಸರು ಎಷ್ಟು ಯಾಕೆಲ್ಲ ಆ ಥರ ಬುದ್ಧಿ ತೋರಿಸ್ತಾರೋ ಗೊತ್ತಿಲ್ಲ. ಈಗಾಗಲೇ ಜನರಿಗೆ ಇವ್ರ ಬಗ್ಗೆ ವಿಶ್ವಾಸ ಇಲ್ಲ, ಇನ್ನೊಂದು ವರ್ಷ ವಿಶ್ವಾಸ ಮೂಡಿಸುವಂಗೆ ನಡ್ಕೋಬೇಕು ಅನ್ನೋದು ಅವ್ರ ತಲೆಯಲ್ಲೇ ಬರ್ತಾ ಇಲ್ಲ. ಸರಿ ಕರ್ಸ್ತೀವಿ ಅಂತ ಹೇಳಿದವರು ನಾವಿಲ್ಲಿ ಕಾಯ್ಕೊಂಡು ಕುತ್ಕೊಂಡಿದ್ದೀವಿ. ಇಷ್ಟೊಂದು ಜನರೆಲ್ಲ ಇವರೆಲ್ಲ ನಾವೆಲ್ಲ ಯಾಕೆ ಏನ್ ನಮ್ಮ ನಮ್ಮನೆ ಕೆಲಸಕ್ಕೆ ಬಂದಿದ್ದೀವ? ಅವತ್ತು ಅಷ್ಟೇನೆ ನೂರಾರು ಜನರು ಕೆಲಸ ಬಿಟ್ಟು ಪಾಪ ಕರ್ನಾಟಕರಿಗೆ ಕರ್ನಾಟಕಕ್ಕೆ ಆ ಕನ್ನಡಿಗ ಅಸ್ಮಿಕೆಗೆ ಅಸ್ಮಿತೆಗೆ ಧಕ್ಕೆ ಆಗಿದೆ ಅಂತ ಹೇಳಿ ಬಂದಂತ ಜನರು ಅವರೆಲ್ಲ ಪಾಪ ಇಲ್ಲಿ ಆಚೆ ಕಡೆ ಕುತ್ಕೊಂಡಿದ್ದಾರೆ. ಇವ್ರ ಪಾಡಿಗೆ ಇವರು ಅವನ ಹುಡುಗನ್ನ ಅಲ್ಲೇ ಬಿಟ್ಟು ಅಲ್ಲೇ ಕಳಿಸಿ ಬಸ್ಸು ಹಸಿ ಕಳಿಸ್ಬಿಟ್ಟಿದ್ದಾರೆ ಇವರೇ ಪೊಲೀಸರು.
ಅದ್ರಲ್ಲಿ ಇನ್ನೊಂದು ಸರ್,
ಹೌದು, ಹಾಗೇನಾಗಿದ್ದು
ಕರ್ಕೊಂಬರ್ತೀನಿ ಅಂತ ಹೇಳ್ದವ್ರು.
ಅದ್ರಲ್ಲಿ ಇನ್ನೊಂದು ಅವ್ರ ತಾಯಿ ಇಲ್ಲಿದ್ದಂತ ಅವ್ರ ತಾಯಿನ
ಹಾಗೇನಾಗಿದ್ದು ಇವ್ರು ಹೇಳ್ದಂಗೆನಾ?
ನಮ್ಗೆ ಗೊತ್ತಿಲ್ಲ ಸರ್.
ಅವ್ರ ತಾಯಿ ಇಲ್ಲಿದ್ದಂತ ಅವ್ರ ತಾಯಿನ ಗುಪ್ತವಾಗಿ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನು ಸರ್ ಇಲ್ಲೇ ಇದ್ರು ಅವ್ರ ತಾಯಿನೂ ಕೂಡ.
ಪಾಪ ಹಾ ಇವರು ಅಲ್ಲೇ ಇದ್ರು, ಅವ್ರ ಅಮ್ಮನೂ ಇಲ್ಲೇ ಇದ್ರು. ನಾವು ಬಂದಾಗೆಲ್ಲ ಅವ್ರ ಅಮ್ಮನ ಇವ್ರು ಪೊಲೀಸ್ ಯಾವಾಗ ಕರ್ಕೊಂಡು ಹೋದ್ರು ಗೊತ್ತಿಲ್ಲ. ಆಮೇಲೆ ಇನ್ಸ್ಪೆಕ್ಟರ್ ಖುದ್ದಾಗಿ ಇಲ್ಲಿ ತನಕ ಇಲ್ಲಿದ್ದವರು ಓಡೋಗಿದ್ದಾರೆ.
ನಿಮ್ಮ ನನಗೆ ಗೊತ್ತಿದ್ದಂಗೆ ಇತ್ತೀಚೆಗೆ ಬಂದಂತ ಕಮಿಷನರ್ಗಳಲ್ಲಿ ಇವತ್ತಿನ ದಯಾನಂದ್ ಅಂತ ಏನ್ ಕಮಿಷನರ್ ಇದ್ದಾರೆ, ಒಳ್ಳೆ ಡೀಸೆಂಟು, ಜನರಿಗೆ ವಿಶ್ವಾಸ ಮೂಡಿಸುವಂತ ಕೆಲಸನ ರೆಗ್ಯುಲರ್ ಆಗಿ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿ ಮಾಡ್ತಾ ಇದ್ದಾರೆ. ಅವರ ತಕ್ಕ ಅವರಿಗೆ ಅವರ ಸ್ಪಿರಿಟ್ ತಕ್ಕನಾಗೆ ನಾವು ಪ್ರಾಮಾಣಿಕರು ದಕ್ಷರು ಅಂದ್ಕೊಂಡಿದೀವಿ. ನೀವು ಕೆಳ ಹಂತದ ಅಧಿಕಾರಿಗಳು ನಡ್ಕೊಳ್ಬೇಕು ಅಲ್ವೇನಪ್ಪ? ನೀವು ನಿಮ್ಮ ನಾನು ನಿಮ್ಗೆಲ್ಲ ಇದು ನಾವು ಎಲ್ರಿಗೂ ಲೈವಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಎ ಡಿ ಸಿ ಪಿಗಳು, ಎ ಸಿ ಪಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು, ಎಸ್ ಐಗಳು ಎಲ್ಲರೂ ಆ ಥರಕ್ಕೆ ನಡ್ಕೊಂಡಾಗ ನಿಮ್ಮ ಇಲಾಖೆಗೆ ಒಂದು ಗೌರವ ಬರುತ್ತೆ. ಅವರು ಪ್ರತಿನಿತ್ಯ ನನ್ಗೆ ಗೊತ್ತಿದ್ದಂಗೆ ಅಟ್ಲೀಸ್ಟ್ ಆಲ್ಟರ್ನೇಟ್ ಡೇಸ್ ಆದ್ರೂ ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಏನೇನು ಆಗ್ತಾ ಇದೆ ಅಂತ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ. ನೀವು ಆ ಥರದ್ದು ಸಾಧ್ಯವಾದಷ್ಟು ಟ್ರಾನ್ಸ್ಪರೆಂಟ್ ಆಗಿ ಇಟ್ಕೊಳ್ಬೇಕು. ಏನು ಕಾನೂನು ಸುವ್ಯವಸ್ಥೆ ಪೊಲೀಸರು ಇರೋದು ಏನಮ್ಮ? ನಿಮ್ಗೆ ನಿಮ್ಗೇನ್ ಪಾಠ ಮಾಡಿದಾರೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಒಂದ್ಸಲ ಒಂದು ಹತ್ತು ದಿವಸ ವಿಪಶ್ಯನಕ್ಕೆ ಹೋಗಿದ್ದೆ ಒಂದ್ ಏಳು ವರ್ಷದಿಂದ, ಇಲ್ಲಿ ಚನ್ನಪಟ್ಟಣದಲ್ಲಿ, ಅಲ್ಲಿ ಯಾವುದು ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಏ ರಾಮರೆಡ್ಡಿ ಈ ಕಡೆ ಬನ್ರಿ ಮಾತಾಡುವಾಗ. ಪೊಲೀಸ್ ಟ್ರೈನಿಂಗ್ ಸ್ಕೂಲಲ್ಲಿ ಅಲ್ಲಿ ಟ್ರೈನಿಂಗ್ ಕೊಡೋರು ಎಂತ ಅಯೋಗ್ಯರಿದ್ರು ಅಂತ ನಾನು ನೋಡ್ಬಿಟ್ಟು ತುಂಬಾ ಬೇಸರ ಆಗ್ಬಿಡ್ತು ನನಗೆ. ಹಾಗಾಗಿ ನಿಮ್ಗೆ ಏನ್ ಪಾಠ ಮಾಡ್ತಾರೋ ಗೊತ್ತಿಲ್ಲ. ಕಾನೂನು ಸುವ್ಯವಸ್ಥೆ ಪೊಲೀಸದ್ ಏನ್ ಜವಾಬ್ದಾರಿ ಅಂದ್ರೆ, ಯಾರದಾದ್ರೂ ಒಬ್ಬ ವ್ಯಕ್ತಿಯ ಹಕ್ಕುಗಳನ್ನ ಯಾರು ದಮನ ಮಾಡಿದ್ರೆ ಆ ದಮನಿತ ವ್ಯಕ್ತಿ ಸಂತ್ರಸ್ತ ಇದ್ದಾನೆ, ಆತನ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ ನೀವಿರೋದು. ನೀವೇ ದಮನ ಮಾಡೋದಲ್ಲ. ನನ್ನ ಹಕ್ಕುಗಳನ್ನ ಇವ್ರು ದಮನ ಮಾಡಿದಾರೆ ಅಂದ್ರೆ ನನ್ನ ಹಕ್ಕನ್ನ ರಕ್ಷಣೆ ಮಾಡೋದಕ್ಕೆ. ಸುವ್ಯವಸ್ಥೆ ಅಂದ್ರೆ ಏನು? ಕೊಲೆಗಡುಕರಿರ್ತಾರೆ, ಅತ್ಯಾಚಾರಿಗಳಿರ್ತಾರೆ, ಕಳ್ಳರಿರ್ತಾರೆ, ದರೋಡೆಕೋರಿರ್ತಾರೆ. ಅಂತವ್ರಿಗೆಲ್ಲ ಹಿಡಿದು ಪಾಠ ಕಲಿಸಿ ಶಿಕ್ಷೆ ಕೊಡಿಸುವಂತದ್ದು ಮಾಡಿ ಯಾವುದೇ ದೊಂಬಿಗಳಾಗದೆ ಇರೋಂಗೆ, ಶಾಂತಿ ಸುವ್ಯವಸ್ಥೆ ಕದಡದೆ ಇರೋಂಗೆ ನೋಡ್ಕೊಳ್ಳೋದು. ಇವೆರಡು ಕೆಲಸ ಲಾ ಅಂಡ್ ಆರ್ಡರ್ ಅಂದ್ರೆ ಅಲ್ವಾ? ಏನ್ ಮಾಡ್ತಾ ಇದ್ದೀರಾ? ಆ ಥರದ್ದೆಲ್ಲೂ ಕಾಣಿಸ್ತಾ ಇಲ್ಲ ನಮ್ಗೆ. ನಿಮ್ಮ ಆಫೀಸ್, ನಿಮ್ಮ ಪೊಲೀಸ್ ಸ್ಟೇಷನ್ ಮುಂದೆನೆ ಹೆಲ್ಮೆಟ್ ಹಾಕೊಳ್ದೇ ಇರೋರು, ಪುಂಡ್ರು, ಪೋಖ್ರಿಗಳು, ಅದೇನಂತಾರೆ ಪೋಖ್ರಿಗಳು, ಇನ್ನೊಂದೇನಪ್ಪ ಪುಡಾರಿಗಳು, ಇನ್ನೊಂದೇನೋ ಪರ ಬರುತ್ತೆ, ರೋಡಿಗಳು, ಹೀಗೆ ಏನೇನೋ ಇನ್ನೊಂದೇನೋ ಪದಪ್ಪ ಎಲ್ಲ ಹೆಂಗಂದ್ರೆ ಪೊರ್ಕಿಗಳು. ಹೆಂಗಂದ್ರೆ ಹಂಗೆ ಏನ್ ಹೆಲ್ಮೆಟ್ ಹಾಕಲ್ಲ, seat belt seat belt car ಹಾಳಾಗ್ ಗೊತ್ತಾಗಲ್ಲ. ನಿಮ್ಮ ಆಫೀಸ್ ನಿಮ್ ಸ್ಟೇಷನ್ ಮುಂದೆನೆ ವೀಲಿಂಗ್ ಮಾಡ್ತಾರೆ. ಯಾರು ಯಾರಿಗಾದ್ರೂ ಏ ಇವನು ನಮ್ಮನ್ನೇ ಧಿಕ್ಕರಿಸಿ ತರ ಮಾಡ್ತಾ ಇದ್ದಾನೆ, ಇವ್ರಿಗೆ ನಾವು ಪಾಠ ಕಲಿಸ್ಬೇಕು, ಶಿಕ್ಷೆ ಕೊಡ್ಬೇಕು, ಇದಾಗದೆ ಇರೋ ನೋಡ್ಕೊಳ್ಬೇಕು. ನಮ್ಗೆ ಆಚೆ ಹೋಗೋದಿಕ್ ಕಾಲಿಡೋದಿಕ್ ಭಯ ಆಗುತ್ತೆ ನಮ್ಮಂತವ್ರಿಗೆ. ಯಾವನೋ ತಲೆ ಕೆಟ್ಟವನು ಪೋಖ್ರಿ, ಏನಂದ್ರೆ ಇನ್ನೊಂದು ಇನ್ನೊಂದು ಪೊರ್ಕಿ, ಯಾವನೋ ವೀಲಿಂಗ್ ಮಾಡ್ಕೊಂಡು ಕುಡ್ಕೊಂಡು ಗಾಂಜಾ ಹಾಕೊಂಡು ಹೊಡ್ಕೊಂಡು ಬಂದು ಎಲ್ ಗುದ್ಬಿಡ್ತಾನೋ ನಮ್ಗೆ ಅಂತ ಆಗಿಲ್ವಾ? ಅಲ್ಲೆಲ್ಲ ಒಂದ್ಸಲ ಐದ್ ನಾಲ್ಕು ವರ್ಷದಿಂದ ಯಲಹಂಕದಲ್ಲಿ ಆಯ್ತು ಇಲ್ವಾ? ಯಾರೋ ಇಬ್ರು ಹೋಗಿ ಪಾಪ ನಿಂತಿದ್ದವ್ರು ಹೊಡೆದ್ಕೊಂಡು ಹಾಕ್ಬಿಟ್ರು ಮೂವರ್ನ ಇವ್ರು ಬಿಲ್ಲಿಂಗ್ ಮಾಡಿ.
ಕಣ್ಣು ಮುಂದೆ ಕಾಣಿಸುತ್ತೆ, ಲಾ ಅಂಡ್ ಆರ್ಡರ್ ಎಲ್ಲ ಆಗ್ತಾ ಇದೆ. ಎಷ್ಟೋ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ದುರ್ದೈವದ ವಿಚಾರ ಏನು ಅಂದ್ರೆ, ಪೊಲೀಸರೇ ಲೋಕಲ್ ಯಾರು ಪಿಕ್ ಪಾಕೆಟ್ ಜೊತೆ ಲೋಕಲ್ ಕಳ್ತನ ಮಾಡೋರ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ನೀವು ಡ್ರಗ್ಸ್ ಪೆಡ್ಲರ್ಸ್ ಜೊತೆ ಇವ್ರಿಗೆ ನೇರ ಸಂಪರ್ಕ ಇರುತ್ತೆ. ಲೋಕಲ್ ಬ್ರಾಥೆಲ್ಸ್ ಎಲ್ಲೆಲ್ಲಿದೆ, ವೇಶ್ಯಾವಾಟಿಕೆ ಗೃಹಗಳು ಎಲ್ಲ ಪೊಲೀಸರಿಗೆ ಗೊತ್ತಿರುತ್ತೆ. ರೆಗ್ಯುಲರ್ ಕಸ್ಟಮರ್ಸೇ ಇವ್ರ ಹತ್ರ ಬಂದು ಕೇಳ್ಕೊಂಡು ಹೋಗ್ತಾರೆ. ಈ ತರದ ಪರಿಸ್ಥಿತಿ ಇದೆ ನಿಜಕ್ಕೂ. ದಯವಿಟ್ಟು ಅವ್ರು ಯಾರೋ ನಾವು ಪರವಾಗಿಲ್ಲ, ಏನ್ ನಡೆಯುತ್ತೆ, ನಾವೆಲ್ಲ ಬಂದಿದೀವಿ, ನಾಳೆನೂ ಬೇಕಾದ್ರೆ ಬರ್ತೀವಿ. ಏನ್ರಪ್ಪ ನೀವೆಲ್ಲ ಪೊಲೀಸರನಾ? ಇವ್ರು ಇವ್ರು ಇವರು
ಇಲ್ಲ ಇಲ್ಲ ಇಲ್ಲ.
ಪೊಲೀಸ್ ಕರಡಿ ಕರಡಿ ಅವರು.
ನೋಡೋಣ ಅಣ್ಣ, ಇವ್ರು ಇವ್ರಿಗೆ ನೀವು ಕರೆಮನ್ನ ಕೈ ಮುಗಿತೀನ್ರಪ್ಪ, ಪ್ಲೀಸ್ ಸ್ವಲ್ಪ ಪ್ರಾಮಾಣಿಕವಾಗಿ ಕೆಲಸ ಮಾಡಿ.
ಇಲ್ಲ ಸರ್, ನಾವು
ಅನ್ಯಾಯನ ಮೋಸನ ಕಳ್ಳರನ್ನ ಹಿಡೀರಣ್ಣ, ಕಳ್ಳರನ್ನ ಹಿಡೀರಪ್ಪ, ಮೋಸಗಾರನ್ನ ದುಷ್ಟರನ್ನ ಹಾ ಮಾಡ್ರಪ್ಪ.
ಮಾಡಿ ಒಳ್ಳೆ ಕೆಲಸನೇ ಮಾಡೋದು, ಪ್ರಾಮಾಣಿಕ ಕೆಲಸನೇ ಮಾಡೋದು.
ಆದ್ರೆ ನಮಗೂ ಗೊತ್ತಿದೆ ನಿಮ್ಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಕೆಲವೊಬ್ರು ನಿಮ್ಮ ಇಲಾಖೆಲ್ಲ ಕೆಲವೊಬ್ರು ಬಿಡಲ್ಲ ಅಂತ. ಆಮೇಲೆ ಲೋಕಲ್ ಪುಂಡ್ರು ಪೋಖ್ರಿಗಳು ಪುಡಾರಿಗಳು ಐದು ಬೆಳಗ್ಗೆ ಐದು ಉಂಗುರ ಹಾಕೊಂಡು ಕುದ್ಗೆ ನಾಯಿ ಚೈನ್ ಹಾಕೊಂಡು ರಾಜಕಾರಣಿಗಳಂತ ಓಡಾಡ್ತಾರಲ್ಲ, ಅವರು ನಿಮ್ಮನ್ನ ಬಿಡಲ್ಲ.
ಇಲ್ಲ ಬಿಡಿ ಸರ್, ಏನಿಲ್ಲ ಸರ್, ನಾವು
ಆದ್ರೆ ನೀವು ನಿಮ್ಮ ಯಾವ್ದಕ್ಕೆ ಸಂವಿಧಾನಕ್ಕೆ ನೀವು ನಿಷ್ಠರಾಗಿರ್ಬೇಕು, ವ್ಯಕ್ತಿಗಳಿಗಲ್ಲ. ಕಾನ್ಸ್ಟಿಟ್ಯೂಷನ್ ಮೇಲೆ ನೀವು ಪ್ರಮಾಣ ವಚನ ತಗೊಳ್ಳೋದು. ನಮ್ಮ ಅಪ್ಪನ ಮೇಲೆ, ನಮ್ಮ ತಾತನ ಮೇಲೆ, ನಮ್ಮ ಅಜ್ಜಿ ಮೇಲೆ, ಇನ್ಸ್ಪೆಕ್ಟರ್ ಮೇಲೆ ಅಥವಾ ಮುಖ್ಯಮಂತ್ರಿ ಮೇಲೆ ಅಲ್ಲ ನೀವು ಪ್ರಮಾಣ ವಚನ ತಗೊಳ್ಳೋದು. ನಾನು ಈ ದೇಶಕ್ಕೆ, ದೇಶದ ಸಂವಿಧಾನಕ್ಕೆ ಬದ್ಧನಾಗಿ ಕರ್ತವ್ಯ ನಿರ್ವಹಿಸ ಅಲ್ವೇನಪ್ಪ? ಸಂವಿಧಾನ ಅಂತ ಪದ ನಿಮ್ಮ ಪ್ರಮಾಣ ವಚನದಲ್ಲಿ ಬರುತ್ತೋ ಇಲ್ವಾ?
ಓಕೆ ಸರ್,
ತೋರಿಸ್ಬೇಕಾಗಿರೋದು ಯಾವ್ದಕ್ಕೆ ನಿಷ್ಠೆ ನಾವು? ಯಾವ್ದಕ್ಕಪ್ಪ?
ನಾವು ಪ್ರಾಮಾಣಿಕ ಬಿಡಿ ಸರ್, ನಾವು ಪ್ರಾಮಾಣಿಕ ಕೆಲಸ.
ಪ್ರಾಮಾಣಿಕ ನೀವು ಮಾಡಿ, ನೀವು ಪ್ರಾಮಾಣಿಕವಾಗಿರೋದ್ರಿಂದ ಇದೀರಂತ ಕಾಣಿಸುತ್ತೆ, ಇಲ್ಲಾಂದ್ರೆ ಇನ್ನು ಹೆಂಗೆಂಗೋ ಇರ್ಬೇಕಾಗಿತ್ತು
ಅಲ್ಲ, ಸಂವಿಧಾನಕ್ಕೆ ಬದ್ಧರಾಗಿರ್ತಾರ, ಯಾವ್ದಕ್ಕೆ ಬದ್ಧರಾಗಿರ್ತಾರ?
ಅಂತ ಕೇಳಿದ್ದು.
ಹೌದು ಸರ್, ಸಂವಿಧಾನಕ್ಕೆ
ಹಾ, ಅದು ಕೇಳ್ತಾ ಇದ್ದೀವಿ
ಸಂವಿಧಾನಕ್ಕೆ ಇರ್ಬೇಕಾದ್ರೆ
ಗೌರ್ಮೆಂಟ್ ಕೆಲಸ ಮಾಡ್ತಾರೆ.
ಸರ್.
ಈ ಲೋಕಲ್ ಪುಡಾರಿಗಳು ಪುಂಡ್ರು ಈಗ ಎಷ್ಟೋ ಜನ ಇನ್ಸ್ಪೆಕ್ಟರ್ಗಳು ಏನೇನಾಗ್ಬಿಡ ನಮ್ಗೆ ಗೊತ್ತಿದೆ.
ಹೌದು,
ನಾವು ಕೇಳೋದಿಷ್ಟೇ, ಬಡವರ ಹಕ್ಕುಗಳನ್ನ ಕಾಪಾಡಿ, ನಿಮ್ಮನ್ನ ಕಾಪಾಡುತ್ತೆ ಅದು. ಒಂದು ಸಂಸ್ಕೃತದಲ್ಲಿ ಒಂದು ವಾಕ್ಯ ಇದೆ, ಧರ್ಮೋ ರಕ್ಷತೆ ರಕ್ಷಿತ. ಧರ್ಮ ಅಂದ್ರೆ ಏನು? ಇದು ಯಾವ್ದೋ ನಾವು ಕಿತ್ತಾಡ್ತೀವಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್, ಅದೆಲ್ಲ ಧರ್ಮ. ನ್ಯಾಯ ನೀತಿ ಧರ್ಮ ಅಂತೀವಲ್ವಾ, ಅದು ಯಾವನು ನ್ಯಾಯ ನೀತಿಯನ್ನ ಎತ್ತಿಡಿತಾನೋ ಅವನ್ನ ಅದೇ ನ್ಯಾಯ ನೀತಿ ಇವತ್ತೆಲ್ಲ ನಾಳೆ ಕಾಪಾಡುತ್ತೆ ಅಲ್ವಾ? ದಯವಿಟ್ಟು ಏನವಾ ದೇವಮ್ಮ ಹಾ ಮಾಡು. ನೀವು ಇನ್ನು ಮುಂದಕ್ಕೆ ಬೆಳಿಬೇಕು, ಹಾ ಧೈರ್ಯವಾಗಿ ಕೆಲಸ ಮಾಡಿ. ನಾವು ಅವ್ರನ್ನ ಕಾಯ್ತೀವಿ, ಸ್ವಲ್ಪ ಹೊತ್ತು ಬಂದ್ರೆ ಮಾತಾಡ್ತೀವಿ.
ನಿಮ್ಮ ಹೆಸರು ಕಾರ್ಪೊರೇಟ್.
ಆದ್ರೆ ಆದ್ರೆ ನೀವೆಲ್ಲ ಸ್ವಲ್ಪ ಎಲ್ಲ ಕಾನ್ಸ್ಟೇಬಲ್ಗಳೆಲ್ಲ ಧೈರ್ಯವಾಗಿ ಮಾಡ್ರ.
ಮಾಡ್ತೀವಿ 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 ಸರ್, ಮಾಡ್ತೀವಿ ಸರ್, ಮಾಡೋದಕ್ಕೆ ಏನು ತೊಂದರೆ ಇಲ್ಲ.
ತುಂಬಾ ಅಸಹ್ಯ ಆಗ್ಬಿಟ್ಟಿದೆ ಪೊಲೀಸ್ ವ್ಯವಸ್ಥೆ, ಹೌದಾ ಇಲ್ವಾ?
ಇರಲಿ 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 ಸರ್, ಎಲ್ಲೋದಂಗಿರಲ್ಲ ಸರ್, ಎಲ್ಲ ಮಾಡ್ತೀವಿ ಸರ್, ಆಯ್ತು ಮಾಡ್ತೀವಿ ಸರ್, ತೊಂದರೆ ಇಲ್ಲ
ಎಲ್ರೂ ಇಲ್ಲ, ಆದ್ರೆ ಕೆಲವರಿದ್ರು ಸಾಕಲ್ವಾ? ಎಪ್ಪತ್ತು ಪರ್ಸೆಂಟ್ ಜನ ಪೊಲೀಸರು ಒಳ್ಳೆಯವರಿದ್ದಾರೆ. ಈ ಮೂವತ್ತು ಪರ್ಸೆಂಟ್ ಜನ ಮಾಡೋ ಅತ್ಯಾಚಾರ ಅನಾಚಾರ ಸಾಲ್ದಾ?
ಸರ್. ಸರ್, ಆ ಮೂವತ್ತು ಪರ್ಸೆಂಟೇಜ್ ತಪ್ಪು ಮಾಡಿದಾಗ ಅದಕ್ಕೆ ಕಾನೂನು ಶಿಕ್ಷೆ ಕೊಟ್ಟಿದೆ, ಮಾಡ್ತಾ ಮಾಡ್ತಾ ಇಲ್ಲ ಸರ್, ಆಗ್ತಾ ಇದೆ.
ಎಲ್ಲಿ ಕೊಡ್ತಿಲ್ಲಣ್ಣ? ಅಣ್ಣ, ನಿನ್ನೆ ತಾನೇ ನಾನು ನಿಮ್ಮ ಒಬ್ಬ ಪೊಲೀಸ್ ಕಳ್ಳ ಕಳ್ಳ ಪೊಲೀಸ್ ಅವನು ಅಯೋಗ್ಯ, ನನ್ನ ಮೇಲೆ ಹಾಕಿರೋ ಕೇಸಲ್ಲಿ ಏಳು ವರ್ಷದಿಂದ ಕೇಸಲ್ಲಿ ಇಪ್ಪತ್ತೊಂಬತ್ತು ಜನ ವಿಟ್ನೆಸ್ಗಳು ನನ್ನ ಕೇಸಲ್ಲಿ, ನಾನೊಬ್ನೇ ಅಕ್ಯೂಸ್ಡು.
ಹ್ಞೂ ಸರ್, ಇರಲಿ, ಅದು ನಡೀತದೆ ಸರ್. ಇರಲಿ ಸರ್, ಮಾಡ್ತಾ ಸರ್.
ನಿನ್ನೆ ಹೋಗಿ ಕೋರ್ಟ್ ಮುಂದೆ ನಿಂತ್ಕೊಂಡು ಕೈ ಮುಗಿದು ಬೇಲ್ ತಗೊಂಡು ಬಂದೆ.
ಆಯ್ತು ಸರ್, ಇರಲಿ, ಆಗ್ತದವ ನಾವು ಸರ್ ಮಾಡ್ತೀವಿ ಸರ್ ಓಕೆ ಸರ್, ಆಯ್ತು.
ಅವನ ಅಯೋಗ್ಯ ಹಲ್ಕ. ಇನ್ನೊಂದು ಕೆಲಸ ಹೇಳ್ಬೇಕು, ಇದು ನಿಮ್ಮ ಮುಂದೆನೆ.
ಹೇಳಿ ಸರ್.
ಒಂದ್ ದಿವಸ ಇವತ್ತು ಎರಡೂವರೆ ಲಕ್ಷ ರೂಪಾಯಿ ಫೋನ್ ಅದು ಆವತ್ತಿಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಗ್ಯಾಲಕ್ಸಿ ಟೂ ಅಂತ ಆಗ್ತಾನೆ ಬಂದಿತ್ತು, ಆ ಹೈ ಎಂಡ್ ಫೋನು.
ಹ್ಞೂ ಸರ್. ಹ್ಞೂ ಸರ್.
ಅದು ನಾನು ಕದ್ದುಬಿಟ್ರು ಎಲ್ಲಿ, ಚಿತ್ರದುರ್ಗ ನಾಯಕನಟ್ಟಿಲಿ ಸಂತೆನಲ್ಲಿ ಹೋಗಿ ಅಲ್ಲೇ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇದೆ, ಕೊಟ್ರೆ ಅಲ್ಲಿ ಇನ್ಸ್ಪೆಕ್ಟ್ರು ಕಳ್ಳ ನನಗೇನೇನೋ ಯಾಮರ್ಸ್.
ಹ್ಞೂ ಸರ್. ಹ್ಞೂ ಸರ್.
ನಾನೇ ಚೆನ್ನಾಗಿ ಬರಿತೀನಿ, ನಾನೊಬ್ಬ ರೈಟರು ಕೂಡ, ಒಳ್ಳೆ ಕರೆಕ್ಟಾಗಿ ಏನೇ ನಡೆದಿತ್ತು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ, ಸರ್ ಇದು ಕಳ್ಳತನ ಆಗಿದೆ ಅಂತ ಬರಿಬೇಡಿ ಸರ್, ನಾಪತ್ತೆ ಆಗಿದೆ ಅಂತ ಬರೆದ್ಬಿಡಿ ಅಂತ. ನನಗೆ ಗೊತ್ತೇ ಇರಲಿಲ್ಲ. ನಾಪತ್ತೆ ಆಗಿದ್ರೆ ನೀವು ಎನ್ ಸಿ ಆರ್ ಹಾಕ್ತೀರಾ, ಕಳ್ಳತನ ಅಂದ್ರೆ ಎಫ್ I R ಹಾಕ್ಲೇಬೇಕಲ್ವಾ?
F I R. ಹೌದು ಸರ್. ಹೌದು ಸರ್.
ಅವ್ನು ಹಲ್ಕ ತಾನೇ, ಅವನು ಸಿಕ್ಕಿದ್ರೆ ಒದಿತೀನಿ ಅವನಿಗೆ, ಕಾಲಲ್ಲಿರೋ ತಗೊಂಡು ಬಾರಿಸ್ತೀನಿ ಅವನಿಗೆ, ಅಯೋಗ್ಯನಿಗೆ.
ಹೌದು ಸರ್. ಹೌದು ಸರ್, ಗೊತ್ತಾಗಿತ್ತು ಸರ್. ಹೌದು, ಕಳ್ತನಕ್ಕೂ ನಾಪತ್ತೆಗೂ ವ್ಯತ್ಯಾಸ ಇದೆ.
ಹಾ, ವ್ಯತ್ಯಾಸ ಎಲ್ಲ ಕಳ್ಳತನ ಆಗ್ಬಿಟ್ಟಿದೆ, ಪಿಕ್ ಪಾಕೆಟ್ ಹಾಕ್ಬಿಟ್ಟಿದೆ ನನ್ಗೆ.
ಹೌದು sir. F I F I R sir.
ಹಂಗ್ ಮಾಡಿ ನಾವು ಏನೇನೋ ಕಷ್ಟಪಟ್ಕೊಂಡು ಬಂದ್ವಿ ಅವತ್ತು, ಹೀಗೆಲ್ಲ ಮಾಡಿದಾರಲ್ಲಣ್ಣ.
ಹ್ಞೂ ಸರ್. ಆಯ್ತು ಸರ್,
ಚಿಟಿಕೆನಲ್ಲಿ ಹೊಡಿಯೋಂಗ್ ಹುಡುಕ್ಬೋದಿತ್ತು ಆ ಫೋನನ್ನು ನಾವು ಅವತ್ತು.
ಮಾಡ್ಬೋದು ಸರ್, ಮಾಡ್ಬೋದು, ಮಾಡ್ತೀವಿ ಸರ್.
ಅದಕ್ಕೇನಪ್ಪ ನಮ್ಮಂಥವ್ರಿಗೆ ವಿದ್ಯಾವಂತರು, ಅವೇನೋ ವಿದ್ಯಾ ಅಕ್ಷರಸ್ಥರು, ವಿದ್ಯಾವಂತರು ಇಲ್ವೋ ಅದು ನೀವು ಹೇಳ್ಬೇಕು.
ಇಲ್ಲ ಇಲ್ಲ ಸರ್. ಹೌದು ಸರ್,
ಆ ಅಕ್ಷರಸ್ಥರು ಅಷ್ಟೋ ಇಷ್ಟೋ ಅಕ್ಷರ ಜ್ಞಾನ ಇರುವಂಥವ್ರಿಗೆ ಈಗ ಮೋಸ ಮಾಡ್ತಾರೆ ಅಂದ್ರೆ ಬಡವ್ರು ಬಂದ್ರೆ ನ್ಯಾಯ ಸಿಗುತ್ತಾ?
ಓಕೆ, ಸಿಗುತ್ತೆ ಸರ್.
ದಯವಿಟ್ಟು ಒಳ್ಳೇದು ಒಳ್ಳೇದು.
ಬನ್ನಿ ಇಲ್ಲ, ಮಾಡ್ತೀವಿ ಸರ್ ನಾವು ಮಾಡ್ತೀವಿ.
ಏನ್ ಹೆಸರು?
ಶರಣಪ್ಪ ಅಂತ ಸರ್.
ಶರಣಪ್ಪ.
ಹೌದು ಸರ್.
ಯಾವೂರು?
ಸರ್, ಕೊಪ್ಪಳ ಸರ್.
ಕೊಪ್ಪಳ. ಇಬ್ರು ಒಂದೇ ಅವಿಭಜಿತ ರಾಯಚೂರು ಜಿಲ್ಲೆಯವರು.
ಹೌದು ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾ, ಮಾಡ್ರಪ್ಪ, ಪ್ರಾಮಾಣಿಕವಾಗಿ ಮಾಡ್ರಿ. ಹಾ, ಬೆಂಗಳೂರಿಗೆ ಒಂದು ಗೌರವ ಘನತೆ ತನ್ನಿ. ನಿಮ್ಮ ಕಮಿಷನರ್ ಪರವಾಗಿಲ್ಲ, ಪ್ರಾಮಾಣಿಕ ಇವಾಗ ಇರೋರು.
ಹ್ಞೂ ಸರ್, ಒಳ್ಳೆ ಕೆಲಸ ಮಾಡ್ತೀವಿ ಸರ್. ಹೌದು ಸರ್. ಹೌದು ಸರ್.
ನನಗಂತೂ ಗೌರವ ಇದೆ ಅವ್ರ ಬಗ್ಗೆ, ಬೇರೆ ವಿಚಾರ ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ಒಳ್ಳೊಳ್ಳೆ ಕೆಲಸ ಮಾಡ್ತೀವಿ ಸರ್.
ಒಳ್ಳೆ ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರೆ ಅವ್ರು ಗೌರವ ತರೋ ಹಾಗೆ ನಿಮ್ಮ ಡಿ ಸಿ ಪಿಗಳು, ಎ ಸಿ ಪಿಗಳು ನೀವು ಮಾಡಿ.
ಹೌದು ಸರ್. ಹೌದು ಸರ್, ಮಾಡ್ತೀವಿ ಸರ್.
ಈಗ ನೋಡಿ, ಇದಂತೂ ಹೈ ಪ್ರೊಫೈಲ್ ಕೇಸು.
ಇಲ್ಲ ಇಲ್ಲ ಸರ್, ಮಾಡ್ತೀವಿ ಸರ್.
ಹಾ, ಅವನ್ನ ಅಮಾಯಕನ್ನ ಎತ್ತಾಕೊಂಡು ಬರೋದಕ್ಕೆ ತೋರಿಸಿದಂತ ಮುತುವರ್ಜಿ ಇವು ನಿಜಕ್ಕೂ ಒಡೆದು ಬಡದು ಆ ವಿಡಿಯೋ ಬರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವನು ಒಂದು ಹದಿನಾಲ್ಕು ದಿವಸ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ಬಿಡ್ತಿದ್ನಲ್ಲ. ಅಲ್ಲಮ್ಮ, ಏನ್ ಹೇಳುತ್ತೆ ಸಂವಿಧಾನ ಅಥವಾ ನ್ಯಾಯ ಏನ್ ಹೇಳುತ್ತೆ? ಎಷ್ಟು ಜನ ನಿರಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೂ ಶಿಕ್ಷೆ ಆಗ್ಬಾರ್ದು ಅಂತ ಅಲ್ಲೊಬ್ಬ ಹೇಳೋದು. ನೀವು ಪೊಲೀಸರೇನಾ? ಅವರು ಅವರು ಇವ್ರು ಇವ್ರು ಹಾ ಅಲ್ವಾ?
ಹೌದು.
ನಾನು ಹೇಳ್ತಿರೋ ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ಗೊತ್ತಿಲ್ಲ, ಯಾಕಂದ್ರೆ ಏನೋ ಇಂಥವು ಯಾರೋ ಭಾಷಣ ಮಾಡ್ತಾನೆ ಅನ್ಕೊಂಡಿರ್ಬೇಕು, ಎಲ್ಲ ನಿಮ್ಗೆ ಇನ್ಗ್ರೈನ್ ಆಗಿರ್ಬೇಕು ಒಳಗಡೆ. ನಾವೇನಾದ್ರು ನಮಗೇನು ಸ್ವಂತ ಯಾವಂತಾದ್ರು ನಮ್ಮ ನಮ್ಮವ್ರು ಬಂದು ನಮ್ಮವನು ಯಾವ್ದೋ ಕಳ್ತನದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ರೇಪಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ದರೋಡೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಬಿಟ್ಬಿಡಿ ಅಂತ ಯಾವ ಥರ ಬಂದಿದ್ದೀವಾ? ಬಂದಿದೀವೇನಮ್ಮ? ನಮ್ಮವ್ರು ಸ್ಟೇಷನ್ ಕಾಲಿಡೋದಿಲ್ಲ ಯಾವ ಕಳ್ಳನ್ ಪರವಾಗಿ. ಬಂದಿದ್ವೇನಪ್ಪ ಕೊಪ್ಪಳ?
ಸರ್ ಇಲ್ಲ ಸರ್, ಇಲ್ಲ ಸರ್.
ಯಾವ ಥರ ನಮ್ಮವ್ರು ಬಂದಿದಾರಾ ಯಾವ ಕಳ್ಳರ ಪರವಾಗಿ? ಇಲ್ವಲ್ಲ, ಬಂದಿರೋದು ನ್ಯಾಯ ಕೇಳೋದಕ್ಕೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ದಯವಿಟ್ಟು ನಿಮ್ಮ ಇನ್ಸ್ಪೆಕ್ಟರ್ಗೆ ಹೇಳಿ, ಶಿವಕುಮಾರ್ ಅವರು ಅಲ್ಲೇ ಇದರಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ ಇದ್ದವರಾ, ಅವ್ರಿಗೆ ಮುಖ್ಯಮಂತ್ರಿ ಚಿನ್ನದ ಪದಕ ಬಂದಿದೆ ನಮಗೆ ಗೊತ್ತಿರೋ ಹಂಗೆ.
ಹೌದು ಹೌದು ಸರ್. ಆಯ್ತು. ಹೌದು ಸರ್. ಹೌದು ಸರ್. ಹೌದು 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 ಸರಿ ಸರ್.
ಬಟ್ ಅವ್ರು ಇನ್ನೇನೋ ಮಾಡಿದಾರೆ, ಅದ್ರ ವಿಚಾರ ನಾವು ಆಮೇಲೆ ಮಾತಾಡೋಣ.
ಸರಿ ಸರ್.
ಆದ್ರೆ ಆ ಚಿನ್ನದ ಪದಕ ಗೌರವ ಸಿಗೋಂಗೆ. ಅವನೊಬ್ಬ ಕಳ್ಳ, ಅವನು ಪರಾರಿ ಕುಮಾರ, ಪರಾರಿ ಕುಮಾರ್ ಕುಮಾರ್ ಅಂತ ಪರಾರಿ ಕುಮಾರ್ ಮೊನ್ನೆ ಚಿನ್ನದ ಪದಕ ಅವ್ನು ಕೊಡ್ಬೇಕಾದ ದಿವಸನೇ ತಪ್ಸ್ಕೊಂಡು ಓಡೋಗ್ಬಿಟ್ನಲ್ಲ.
ಅನ್ನಪೂರ್ಣೇಶ್ವರಿ.